ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾನೆ ಎಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾವೆಷ್ಟೋ ಸಾರಿ ಆಶೀರ್ವಾದಗಳಿಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದಾಗ ನಮ್ಮ ಜೀವನದಲ್ಲಿ ಇದಾಗಬೇಕು, ನಮ್ಮ ಜೀವನದಲ್ಲಿ ಅದಾಗಬೇಕು, ನಾವು ಆತ್ಮಿಕವಾಗಿ ಬೆಳಿಬೇಕು, ನಾವು ಅಭಿವೃದ್ಧಿ ಆಗಬೇಕು, ನಾವು ದೇವರ ಜ್ಞಾನದಲ್ಲಿ, ದೇವರ ಬಲದಲ್ಲಿ, ದೇವರ ನೀತಿಯಲ್ಲಿ, ದೇವರ ಕಾರ್ಯದಲ್ಲಿ, ದೇವರ ಸೇವೆಯಲ್ಲಿ ನಾವು ಬಲವಾಗಿ ಎದ್ದೇಳಬೇಕು, ಬಲ ಆಗಬೇಕು ಎಂಬುದಾಗಿ ಈ ಎಲ್ಲ ವಿಷಯಗಳಲ್ಲಿ ಆಶೀರ್ವದಿಸಲ್ಪಡ್ಬೇಕಂತೇಳಿ ಎಷ್ಟೋ ಸಾರಿ ನಾವು ಅಂದ್ಕೊಳ್ತೀವಿ. ಆದರೆ ನಾವು ಬೇಡಿದಂಥ ಆಶೀರ್ವಾದಗಳು ತಡ ಆಗ್ಬಿಡ್ತವೆ. ಪ್ರಿಯ ದೇವ ಮಗುವೆ, ಯಾವತ್ತಾದ್ರೂ ನೀನು ಆಲೋಚನೆ ಮಾಡಿದ್ಯಾ, ನಿನ್ನ ಜೀವನದಲ್ಲಿ ಯಾಕೆ ಆಶೀರ್ವಾದಗಳು ತಡ ಆಗ್ತಾ ಇದ್ದಾವೆ ಅಂತೇಳಿ ನಿನಗೆ ಯಾವತ್ತಾದರೂ ಆಲೋಚನೆ ಬಂದಿದೆಯಾ? ನಾವು ಅಂದ್ಕೊಳ್ತೇವೆ, ಯಾಕೆ ನನಗಿನ್ನೂ ಆಶೀರ್ವಾದ ಬಂದಿಲ್ಲ, ಯಾಕೆ ನಮಗಿನ್ನೂ ಆಶೀರ್ವಾದ ಬರಲಿಲ್ಲ, ಇಷ್ಟೊತ್ತಿಗೆ ನಮಗೆ ಆಶೀರ್ವಾದ ಬಂದಿರಬೇಕಾಗಿತ್ತಲ್ಲ, ನಾವು ಚೆನ್ನಾಗಾಗಿರ್ಬೇಕಾಗಿತ್ತಲ್ಲ ಅಂತೇಳಿ ಪ್ರಶ್ನೆ ಬರ್ತದೆ. ಆದರೆ ಆ ಪ್ರಶ್ನೆಯಿಂದ ನಾವು ಮುಂದೆ ಸಾಗಿ ನಾವು ದೇವ್ರ ಬಳಿಗೆ ಹೋಗಿ ಅದೇ ಪ್ರಶ್ನೆಯನ್ನೇ ಕೇಳಿ ಆ ಪ್ರಶ್ನೆಯಿಂದ ನಾವು ಉತ್ತರವನ್ನು ಪಡ್ಕೊಳ್ಳಲ್ಲ. ಪ್ರಿಯ ದೇವ ಮಗುವೆ, ಇಂದು ನಿನ್ನ ಜೀವನದಲ್ಲಿ ಯಾಕೆ ಆಶೀರ್ವಾದ ತಡ ಆಗ್ತದೆ ಎಂಬುದಾಗಿ ತಿಳ್ಕೊಳ್ಳಿಕ್ಕೆ ನಿನ್ಗೆ ಮನಸ್ಸಿದೆಯಾ? ಹಾಗಾದರೆ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನೀನು ಕಾದ್ಕೊಂಡಿರು, ದೇವರ ವಾಕ್ಯದ ಮುಂದೆ ನಿಂತ್ಕೋ. ದೇವರ ವಾಕ್ಯದ ವಿವರಣೆ, ದೇವರ ವಾಕ್ಯದ ಸತ್ಯ ನಿನ್ನ ಜೀವಿತಗಳನ್ನ ಬದಲಾಯಿಸಿ ತಿರುಗಿ ದೇವರೊಳಗೆ ನಿಲ್ಲುವಂತೆ ನಿನ್ನನ್ನು ಮಾಡುವಂಥದ್ದಾಗಿದೆ. ಪ್ರಿಯ ದೇವ ಮಗುವೆ, ಆದಿಕಾಂಡ ಪುಸ್ತಕ 17ನೇ ಅಧ್ಯಾಯದ 1ನೇ ವಚನದ ಪ್ರಕಾರ ದೇವರು ಸರ್ವಶಕ್ತನು. ದೇವರು ಸರ್ವಶಕ್ತನು. ಸರ್ವಶಕ್ತನು ಅಂದ್ರೆ ಅದರ ಅರ್ಥ ಏನ್ರಿ? ಸರ್ವವನ್ನು ಮಾಡಿ ಸರ್ವವನ್ನು ಕೊಡುವವನು ಅಂತ ಅದರ ಅರ್ಥ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಸರ್ವಶಕ್ತತೆ ಅನ್ನೋದು ಬರೇ ಮಾಡುವುದ್ರ ಮುಖಾಂತರ ಪೂರ್ತಿ ಆಗಲ್ಲ. ಯಾಕಂದ್ರೆ ಒಂದು ಸಂಗತಿಯನ್ನ ಮಾಡಿಟ್ರೆ ಏನಕ್ಕೆ, ಯಾವ ಪ್ರಯೋಜನಕ್ಕೋಸ್ಕರ ನಾವು ಅದನ್ನು ಮಾಡ್ತೇವೆ? ಮಾಡಿದ ಸಂಗತಿ ಯಾರಿಗೆ ಸಲ್ಲಬೇಕೋ, ಯಾರಿಗೆ ದಕ್ಕಬೇಕೋ, ಯಾರಿಗೆ ಉಪಯೋಗ ಆಗ್ಬೇಕೋ ಅವಾಗ ಅದು ಮಾಡಿದಂಥ ಕಾರ್ಯಕ್ಕೆ ಒಂದು ಪರಿಪೂರ್ಣವಾದಂಥ ಉದ್ದೇಶ ಸಿಗುವಂಥದ್ದಾಗಿದೆ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್. ಸರ್ವಶಕ್ತನು ಅಂದ್ರೆ ಸರ್ವವನ್ನು ಮಾಡಿ ಸರ್ವವನ್ನು ಕೊಡುವವನು ಎಂಬುದಾಗಿ ಅದರ ಅರ್ಥ. ಹಾಗಾದ್ರೆ ಒಂದು ಪ್ರಶ್ನೆ ಬರ್ತದೆ, ದೇವರು ಎಲ್ಲವನ್ನೂ ಮಾಡಬಲ್ಲನ? ದೇವರು ಎಲ್ಲವನ್ನೂ ಮಾಡುವನ? ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋದು ಬಹಳ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಎಲ್ಲವನ್ನೂ ಮಾಡುವವನ ಅಥವಾ ಮಾಡ್ತಾನ ಅನ್ನುವಂಥ ವಿಷಯಕ್ಕೆ ಬಂದಾಗ ನಾನು ಹೇಳುವಂಥ ವಿಷಯ ಏನಪ್ಪಾ ಅಂದ್ರೆ, ದೇವರು ಎಲ್ಲವನ್ನೂ ಮಾಡ್ತಾನೆ. ಇದು ನನ್ನ ನಂಬಿಕೆ.
ಆದರೆ ನಾನು ಬಹುತೇಕ ಜನರಲ್ಲಿ ತಮ್ಮ ಸ್ವನೀತಿ ಮೇಲೆ ನಂಬಿಕೆ ಇರ್ತದೆ, ತಮ್ಮ ಸ್ವಕಾರ್ಯಗಳ ಮೇಲೆ ನಂಬಿಕೆ ಇರ್ತದೆ, ತಮ್ಮ ಸ್ವಜ್ಞಾನದ ಮೇಲೆ ನಂಬಿಕೆ ಇರ್ತದೆ. ಆದರೆ ದೇವರ ಪರಿಪೂರ್ಣವಾದಂಥ ಶಕ್ತಿಯ ಮೇಲೆ ನಂಬಿಕೆ ಇರೋದಿಲ್ಲ. ಹಾಗಾದ್ರೆ ನೀವು ಕೇಳೋದಾದ್ರೆ, ಪಾಸ್ಟರ್ ಅವರೇ ದೇವರು ಎಲ್ಲವನ್ನೂ ಮಾಡ್ತಾನ ಅಂತ ನೀವು ನನಗೆ ಕೇಳೋದಾದ್ರೆ ನನ್ನ ಉತ್ತರ ಎಸ್, ದೇವರು ಎಲ್ಲವನ್ನೂ ಮಾಡ್ತಾನೆ. ಎಲ್ಲವನ್ನೂ ಮಾಡ್ತಾನ? ಎಸ್, ಎಲ್ಲವನ್ನೂ ಮಾಡ್ತಾನೆ. ಆದರೆ ಯಾವುದನ್ನು ಮಾಡಲ್ಲ ನಿಮಗೆ ಹೇಳ್ಬಿಡ್ತೇನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಮೊದಲನೇದು ಪಾಪ ಆತನು ಮಾಡಲ್ಲ. ಅಂದ್ರೆ ಅದರ ಅರ್ಥ ಪಾಪ ಮಾಡಕ್ ಆತನಿಗೆ ಆಗಲ್ಲ ಅಂತದ್ರ ಅರ್ಥನಾ? ಇಲ್ಲ ಇಲ್ಲ ಇಲ್ಲ, ಪಾಪ ಮಾಡ್ಲಿಕ್ಕೆ ಆತನಿಗೆ ಸಾಧ್ಯ. ಆದ್ರೆ ಆತನ ಸ್ವಭಾವಕ್ಕೆ ವಿರುದ್ಧವಾದ ಪಾಪ ಆಗಿರೋದ್ರಿಂದ ಆತನು ಪಾಪವನ್ನ ಮಾಡೋಲ್ಲ. ಹಾಗಾದ್ರೆ ಪಾಪ ಮಾಡದೇ ಇದ್ದಾಗ ದೇವರು ಸರ್ವಶಕ್ತನಾಗ್ತಾನ? ಯಾಕಾಗಲ್ಲ? ಮಾಡುವಂತ ಸ್ವಬಲ, ಮಾಡುವಂತ ಬಲ ದೇವರಲ್ಲಿ ಇದ್ರೂ ಸಹ ಆತನದನ್ನು ಮಾಡೋಲ್ಲ. ಯಾಕಂದ್ರೆ ಆತನ ನೀತಿಗೆ ವಿರುದ್ಧವಾದ್ದು ಪಾಪ ಆಗಿರೋದ್ರಿಂದ ಆತನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಪಾಪವನ್ನ ಮಾಡೋಲ್ಲ. ಎರಡನೇದಾಗಿ ನೋಡುವಾಗ ನಿನಗೆ ತೊಂದರೆ ಆಗುವಂತ ಯಾವುದೇ ಸಂಗತಿ ಆದ್ರೂ ಸಹ ಆತನು ನಿನಗೆ ಮಾಡೋಲ್ಲ, ಅದನ್ನು ನಿನಗೆ ಕೊಡಲ್ಲ. ನಿನಗೆ ಯಾವುದಾದ್ರೂ ಒಂದು ಅಪಾಯ ಬರುವಂತ ಸಂಗತಿ ಇದೆ ಅಂತ ಇಟ್ಕೊಳ್ರಿ, ಅದು ನಿಮ್ಮ ಜೀವನದಲ್ಲಿ ಅದನ್ನು ಮಾಡೋದಿಲ್ಲ, ಅದು ನಿಮಗೆ ಆತನು ಕೊಡೋದಿಲ್ಲ. ಮೂರನೇದಾಗಿ, ನೀವು ಸಿದ್ಧರಾಗದೇ ಇದ್ದಾಗ ಒಂದು ಸಂಗತಿ ನಿಮಗೋಸ್ಕರ ಮಾಡಲ್ಲ, ಮೇ ಬಿ ಮಾಡಿದ್ರು ಸಹ ಅದು ನಿಮಗೆ ಕೊಡಲ್ಲ. ಜಾಗ್ರತೆ ಕೇಳಿಸ್ಕೊಳ್ರಿ. ಸರ್ವಶಕ್ತನು ಅಂದ್ರೆ ಏನ್ರಿ? ಎಲ್ಲವನ್ನೂ ಮಾಡುವವನು, ಎಲ್ಲವನ್ನೂ ಕೊಡುವವನು ಅಂತೇಳಿ. ಹಾಗಾದ್ರೆ ದೇವರು ಎಲ್ಲವನ್ನೂ ಮಾಡ್ತಾನ, ದೇವರು ಪಾಪ ಮಾಡಲ್ಲ. ಎರಡನೇದಾಗಿ ನಿನಗೆ ತೊಂದರೆ ಆಗೋದನ್ನ ಮಾಡಲ್ಲ, ಕೊಡಲ್ಲ. ಮೂರನೇದಾಗಿ, ನೀನು ಸಿದ್ಧ ಆಗದೇ ಇದ್ದಾಗ ನಿನಗೋಸ್ಕರವಾಗಿ ಆತನು ಏನಾದ್ರು ಮಾಡಿರ್ಬೋದು, ಆತನು ಮಾಡಿಟ್ಟಿರ್ಬೋದು, ಬಟ್ ಅದನ್ನು ಕೊಡಲ್ಲ, ಯಾಕಂದ್ರೆ ನೀನು ಸಿದ್ಧವಾಗದೆ ಇರೋದ್ರಿಂದ. ಹೀಗಿರುವಾಗ ನಾವು ದೇವರನ್ನ ಹೇಗೆ ನಂಬೇಕ್ರಿ? ಜಾಗ್ರತೆ ಕೇಳಿಸ್ಕೊಳ್ರಿ. ನಾವು ದೇವರನ್ನ ಹೇಗೆ ನಂಬೇಕಂದ್ರೆ, ನಮ್ಮ ಜೀವನದಲ್ಲಿ ದೇವರು ಸಂಪೂರ್ಣವಾಗಿ ಮಾಡ್ತಾನೆ ಅಂದ್ರೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನನಗೆ ಇಷ್ಟವಾದನ್ನ ಮಾಡ್ತಾನಂತಲ್ಲ. ನನಗೆ ಒಳ್ಳೇದು ಇಷ್ಟವಾಗಿದ್ರೆ ಇದು ದೇವರು ಮಾಡ್ತಾನೆ, ಕೆಟ್ಟದ್ದು ಇಷ್ಟ ಆಗಿದ್ರೆ ಇದನ್ನು ದೇವರು ಮಾಡ್ತಾನೆ, ಅದಲ್ಲ ನಾನು ಹೇಳ್ತಾ ಇರೋದು. ದೇವರು ಸರ್ವಶಕ್ತನಾಗಿರೋದ್ರಿಂದ ದೇವರ ಸರ್ವವನ್ನೂ ನಾವು ನಂಬಬೇಕು, ದೇವರ ಸರ್ವಬಲವನ್ನು ನಾವು ನಂಬಬೇಕು. ಹಾಗಾಗಿ ಜಾಗ್ರತೆ ಕೇಳಿಸ್ಕೊಂಡು ನಾನೇನು ಹೇಳಲಿಕ್ಕೆ ಬರ್ತಾ ಇದ್ದೇನೆ. ದೇವರು ಸರ್ವಶಕ್ತನಾಗಿರೋದ್ರಿಂದ, ಸರ್ವವನ್ನು ಮಾಡುವವನಾಗಿರೋದ್ರಿಂದ, ಸರ್ವವನ್ನು ಕೊಡುವವನಾಗಿರೋದ್ರಿಂದ ನಾವು ಈ ಮೂರು ವಿಷಯಗಳನ್ನ ಸಂಪೂರ್ಣವಾಗಿ ನಂಬಬೇಕು. ದೇವರು ಸರ್ವಶಕ್ತನು, ದೇವರು ಸರ್ವವನ್ನು ಮಾಡಬಲ್ಲನು, ದೇವರು ಸರ್ವವನ್ನು ಕೊಡುವವನು ಎಂಬುದಾಗಿ ನಾವು ನಂಬುವಂಥವರಾಗಿರ್ಬೇಕು. ಈ ವಿಷಯದಲ್ಲಿ 1% ಸಹ ಆಚೆ ಈಚೆ ಆಗ್ಬಾರ್ದು. ಯಾವ್ದಾದ್ರು ನಿನ್ನ ಜೀವನದಲ್ಲಿ ಆಗ್ಲಿಲ್ವಾ, ನೀನು ತಿಳ್ಕೊಳ್ಬೇಕು, ಅದರಿಂದ ನಿನಗೇನೋ ಅಪಾಯ ಇದೆ ಅಂತೇಳಿ. ಒಂದು ವೇಳೆ ನಿನ್ನ ಜೀವನದಲ್ಲಿ ಇನ್ನೂ ಏನಾದ್ರೂ ಆಗ್ಲಿಲ್ವಾ, ನೀನು ಸಿದ್ಧ ಆಗಿಲ್ಲ ಅಂತೇಳಿ ತಿಳ್ಕೊಳ್ಬೇಕು. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಈ ತಡ ಆಗೋದು ಯಾಕೆ?
ದೇವರು ಎಲ್ಲವನ್ನೂ ಮಾಡೋದಾಗಿದ್ರೆ, ದೇವರು ಎಲ್ಲವನ್ನೂ ಕೊಡೋದಾಗಿದ್ರೆ, ದೇವರು ಸರ್ವಶಕ್ತನಾಗಿರೋದಾದ್ರೆ ಯಾಕೆ ನಮ್ಮ ಜೀವನದಲ್ಲಿ ಆಶೀರ್ವಾದಗಳು ತಡವಾಗ್ತವೆ? ಈ ಪ್ರಶ್ನೆಗೆ ಇಂದು ನಾವು ಉತ್ತರ ನೋಡ್ಕೊಳ್ಳಿಕ್ಕಿದೆ ಪ್ರಿಯ ದೇವ ಮಗುವೆ. ಯಾಕೆ ನಮ್ಮ ಜೀವನದಲ್ಲಿ ಆಶೀರ್ವಾದಗಳು ತಡವಾಗ್ತವೆ? ಯಾಕೆ ನಾವು ಎದುರು ನೋಡುವಂತ ಸಂಗತಿಗಳು ನಮ್ಮ ಜೀವನದಲ್ಲಿ ತಡವಾಗ್ತವೆ? ಯಾಕೆ ನಮ್ಮ ಜೀವನದಲ್ಲಿ ನಾವು ಕೇಳಿದ ಸಂಗತಿಗಳಿಗೆ ತಡ ಆಗ್ತವಂದ್ರೆ, ನಾನು ಹೇಳುವ ವಿಷಯ ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಅಂಶ ದೇವರಿಗಾಗಿ ಜೀವಿಸಿ, ದೇವರಿಗಾಗಿ ಬದುಕಿ, ದೇವರಿಗಾಗಿ ಬಾಳಿ, ದೇವರನ್ನೇ ಸರ್ವಸ್ವ ಅಂತೇಳಿ ನಂಬಿ ಬದುಕುವಂಥವರಿಗೆ ಈ ವಾಕ್ಯ ಅಥವಾ ಈ ಪದಗಳು ನಾನು ಹೇಳುವಂಥ ವಿಷಯ ಆಗ್ತದೆ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಯಾಕಪ್ಪ ನಮ್ಮ ಜೀವನದಲ್ಲಿ ಆಶೀರ್ವಾದಗಳು ತಡ ಆಗ್ತವಂದ್ರೆ, ನೀವು ಏನೋ ಒಂದು ವಿಷಯ ಕೇಳಿದ್ರಂತ ಇಟ್ಕೊಳ್ರಿ. ನಮ್ಮ ಜೀವನದಲ್ಲಿ ನಾವೆಷ್ಟೋ ವಿಷಯಗಳನ್ನ ಕೇಳಿರ್ತೇವೆ, ನಾವೆಷ್ಟೋ ವಿಷಯಗಳನ್ನ ಪ್ರಾರ್ಥಿಸಿರ್ತೇವೆ, ನಾವೆಷ್ಟೋ ವಿಷಯಗಳನ್ನ ದೇವರ ಹತ್ರ ಆಶಿಸಿರ್ತೀವಿ, ಎಷ್ಟೋ ವಿಷಯಗಳು ಆಗ್ಬೇಕಂತ ನಾವು ಬಯಸಿರ್ತೀವಿ. ಆದ್ರೆ ಆ ಕೇಳಿದ ವಿಷಯಗಳು ನಮ್ಮ ಜೀವನದೊಳಗೆ ಮರ್ತೋಗ್ಬಿಟ್ಟಿರ್ತವೆ. ಪ್ರಿಯ ದೇವ ಮಗುವೆ, ಅಬ್ರಹಾಂ, ಇಸಾಕ್, ಯಾಕೋಬರಿಗೆ ದೇವರು ವಾಗ್ದಾನ ಮಾಡಿದ್ದ ಏನಂತೇಳಿ, ನಾನು ಕಾನಾನ್ ದೇಶವನ್ನು ಕೊಡ್ತೀನಿ ಅಂತೇಳಿ. ಆದ್ರೆ ಅವರ ಸಂತತಿಯಾದಂಥ ಐಗುಪ್ತದಲ್ಲಿದ್ದಂಥ ಇಸ್ರಾಯೇಲರಿಗೆ ಆ ವಾಗ್ದಾನಗಳ ನೆನಪೇ ಇರಲಿಲ್ಲ. ಆದ್ರೆ ದೇವರು ತಾನು ಮಾಡಿದ ವಾಗ್ದಾನಗಳ ನೆನಪು ಮಾಡ್ಕೊಂಡು ಬಂದು ಇಸ್ರಾಯೇಲರನ್ನ ದೇವರು ಬಿಡಿಸಿದ. ಪ್ರಿಯ ದೇವ ಮಗುವೆ, ಯಾಕೆ ನಮ್ಮ ಜೀವನದಲ್ಲಿ ಆಶೀರ್ವಾದ ತಡ ಆಗ್ತಂದ್ರೆ, ನೀನು ಕೇಳಿದಂಥ ಆಶೀರ್ವಾದ, ನೀನು ಕೇಳಿದಂಥ ವಿಷಯ ಎಷ್ಟು ಆ ಆಶೀರ್ವಾದ ಪಕ್ಕದಲ್ಲಿ ನಿದ್ದಿ ಅಂದ್ರೆ ಅದು ನಿನಗೆ ಬೇಕೇ ಬೇಕು ಅನ್ನುವಂಥ ಅರಿವಾಗಿದೆ, ಅದು ನಿನಗೆ ಬೇಕೇ ಬೇಕು ಅನ್ನುವಂಥ ವಿಷಯ ನಿನಗೆ ಮನವರಿಕೆ ಆಗಿದೆ, ಅದನ್ನು ಕೊಡು ದೇವರೇ ಅಂತೇಳಿ ಎಷ್ಟರ ಮಟ್ಟಿಗೆ ನೀನು ದೇವರ ಹತ್ರ ಕೇಳ್ತಾ ಇದ್ದೀಯಾ ಅನ್ನುವಂಥ ವಿಷಯಕ್ಕೋಸ್ಕರ ನಿನ್ನ ಆಶೀರ್ವಾದ ತಡ ಆಗ್ತದೆ. ಯಾಕಂದ್ರೆ ನಾವು ಬಹಳಷ್ಟು ಸಾರಿ ಆಶೀರ್ವಾದ ಬೇಕು ಅಂತ ಕೇಳಿರ್ತೇವೆ, ಬಹಳಷ್ಟು ಸಾರಿ ನಮ್ಮ ಜೀವನದಲ್ಲಿ ಇದು ಮಾಡು ಅದು ಮಾಡು ಅಂತ ಕೇಳಿರ್ತೇವೆ. ಆದ್ರೆ ಮಾಡು ಅಂತ ಹೇಳಿದ್ದನ್ನ ನಾವು ಮರ್ತೋಗ್ಬಿಟ್ಟಿರ್ತೇವೆ. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಅದರಿಂದ ಏನ್ ಅರ್ಥ ಆಗ್ತದೆ? ನಾವೇನೆಲ್ಲ ಬೇಡಿದ್ವೋ, ಏನೆಲ್ಲ ಕೇಳಿದ್ವೋ ಅದೆಲ್ಲ ನಾವು ಅದರ ಪಕ್ಕ ನಿಂತ್ಕೊಂಡಿರ್ಲಿಲ್ಲ, ಅದು ಬೇಕೇ ಬೇಕು ಅನ್ನುವಂಥ ರೀತಿಯಲ್ಲಿ ನಾವಿರ್ಲಿಲ್ಲ. ಚಿಕ್ಕ ಮಕ್ಕಳು ನೋಡ್ರಿ, ಅವ್ರೇನಾದ್ರೂ ಕೇಳುವಾಗ ಹಠ ಮಾಡ್ತಾರೆ, ನನಗಿದು ಬೇಕೇ ಬೇಕು ಬೇಕೇ ಬೇಕು ಅಂತೇಳಿ. ನೀವು ಕೊಡದೇ ಇದ್ದಾಗ ಬೇಕು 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 ಅಂತಾರೆ. ಅಂದ್ರೆ ಅದರ ಅರ್ಥ ಅದು ಒಳ್ಳೆಯದೋ ಅದು ಕೆಟ್ಟದೋ, ಅದರಿಂದ ಉಪಯೋಗ ಆಗ್ತದೋ ಉಪಯೋಗ ಆಗಲ್ವೋ, ಅದು ಬೇಕೇ ಬೇಕು ಅನ್ನೋಂಥ ವಿಷಯ ಅವರ ಹೃದಯ ಅವರ ಮನಸ್ಸಲ್ಲಿ ಫಿಕ್ಸ್ ಆಗ್ಬಿಟ್ಟಿರ್ತದೆ. ನಮಗೇನಾಗಿರ್ತದೆ ಗೊತ್ತಾ? ಎಲ್ಲೋ ಒಂದ್ ಟೈಮ್ ಏನೋ ಬೇಕು ಅಂತ ಅನಿಸಿರ್ತದೆ, ನಾವು ಅದನ್ನು ಬೇಡ್ತೇವೆ, ಆಮೇಲೆ ಅದನ್ನು ಮರ್ತು ಹೋಗ್ಬಿಡ್ತೇವೆ. ದೇವ್ರೇನ್ ಬಯಸ್ತಾನೆ ಗೊತ್ತಾ? ನೀನು ಕೇಳುವಂತ ವಿಷಯದಲ್ಲಿ ನೀನು ನಿಂತ್ಕೊಂಡಿರ್ಬೇಕು, ನೀನು ಅದಕ್ಕಾಗಿ ನಿಂತ್ಕೊಂಡಿರ್ಬೇಕು. ಅದು ನಿನ್ನ ಜೀವನದಲ್ಲಿ ಇಂಪಾರ್ಟೆಂಟಾ, ಅದು ನಿನ್ನ ಜೀವನದಲ್ಲಿ ಬೇಕೇ ಬೇಕಾ, ನಿನ್ನ ಜೀವನದಲ್ಲಿ ಅದು ಆಗ್ಲೇಬೇಕಾ? ಹಾಗಾದ್ರೆ ಅದರ ಕಡೆ ನಿಂತ್ಕೋ, ಅದರ ಕಡೆ ನಿಂತ್ಕೊ. ನೀನ್ ಏನ್ ಬೇಕು ಅಂತೇಳಿ ಎದುರು ನೋಡ್ತಾ ಇದೆಯೋ, ನೀನ್ ಯಾವ್ದನ್ನ ಬೇಕು ಅಂತ ಎದುರು ನೋಡ್ತಾ ಇದೆಯೋ ಅದರ ಕಡೆ ನಿಂತ್ಕೋ. ಜಾಗ್ರತೆ ಕೇಳಿಸ್ಕೊಳ್ರಿ. ಅಬ್ರಹಾಮನ ದೇವರು 75ನೇ ವರ್ಷದಲ್ಲಿ ದೇವರು ಆದಿಕಾಂಡ ಪುಸ್ತಕ 12ನೇ ಅಧ್ಯಾಯದಲ್ಲಿ ದೇವರು ಕರೆದ ಅಬ್ರಹಾಮನ್ನ ದೇವರು ಕರೆದಾದ್ಮೇಲೆ 25 ವರ್ಷಗಳ ಕಾಲ ದೇವ್ರ ಮಕ್ಕಳನ್ನ ಕೊಡ್ಲೇ ಇಲ್ಲ. ಜಾಗ್ರತೆ ಕೇಳಿಸ್ಕೊಳ್ರಿ. 25 ವರ್ಷ ಒಂದು ಮಗುಗೋಸ್ಕರ ಕಾದ, ಅಂದ್ರೆ ಮಗುವಿಗಾಗೆ ಕಾಯುವಂತ ವಿಷಯದಲ್ಲಿ ನಿಂತ್ಕೊಂಡಿದ್ದ.
ಅದು ಸಿಗುವ ತನಕ ಆ ಕೇಳಿದ ವಿಷಯದ ಕಡೆಗೆ ನಿಂತ್ಕೊಂಡಿದ್ದ. ದೇವರು ಬಂದು ನಾನು ನಿನಗೆ ಗುರಾಣಿ ಆಗಿದ್ದೇನೆ, ನಾನು ನಿನಗೆ ಬಹುಮಾನ ಆಗಿದ್ದೇನೆ ಅಂದ್ರೆ ನೀನ್ ಏನ್ ಕೊಟ್ರೆ ಏನಂತ ದೇವರೇ, ಒಂದ್ ಮಗು ಇಲ್ಲ ಅಂದ್ರೆ ಅವನ ನಿಲ್ಲುವಿಕೆ, ಅವನ ಬೇಡುವಿಕೆ, ಅವನಿಗೆ ಏನ್ ಬೇಕೋ ಆ ವಿಷಯದ ಕಡೆಗೆ ಅವನ ನಿರ್ಧಾರ ಎಷ್ಟು ದೃಢವಾಗಿತ್ತಂದ್ರೆ ದೇವರನ್ನು, ದೇವರ ಬಹುಮಾನವನ್ನೇ ಒಂದ್ ರೀತಿ ಅಲಸ್ಯ ಮಾಡೋ ರೀತಿಯಲ್ಲಿ ಅಬ್ರಹಾಮನ್ ಮಾತಾಡ್ಬಿಟ್ಟ. ಅದರ ಅರ್ಥ ನೀವು ಆ ರೀತಿ ಮಾಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಒಂದು ವಿಷಯಕ್ಕಾಗಿ ನಿಲ್ಲುವಂಥದ್ದು. ಯಾಕೆ ನಿನ್ನ ಜೀವನದಲ್ಲಿ ಆಶೀರ್ವಾದ ತಡ ಆಗ್ತಾ ಇದೆ ಅಂದ್ರೆ ಕಾರಣ ನೀನು ಬೇಡಿದಂಥ ವಿಷಯದ ಕಡೆ ನೀನು ನಿಂತ್ಕೊಳ್ತಾ ಇಲ್ಲ. ಒಂದ್ಸತಿ ಆಸಕ್ತಿ ಇದ್ದಾಗ ಪ್ರಾರ್ಥನೆ ಮಾಡ್ತೀಯ, ಎರಡನೇದಾಗ ಆಸಕ್ತಿ ಇದ್ದಾಗ, ಆಸಕ್ತಿ ಇಲ್ದಿದ್ದಾಗ ಬಿಟ್ಟು ಎಲ್ಲೋ ಹೋಗ್ಬಿಡ್ತೀಯ. ಅದಕ್ಕೆ ನಿನ್ನ ಜೀವನದಲ್ಲಿ ಆಶೀರ್ವಾದ ತಡ ಆಗ್ತಾ ಇದೆ. ಎರಡನೇದು ಇದು ಬಹಳ ಪ್ರಾಮುಖ್ಯ, ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮ ಜೀವನದಲ್ಲಿ ಆಶೀರ್ವಾದ ಕೊಟ್ಟಾದ್ಮೇಲೆ, ಆಶೀರ್ವಾದ ಬಂದಾದ್ಮೇಲೆ ನೀವು ಆಶೀರ್ವಾದ ಮಾಡಿದವನ ಪಕ್ಷದಲ್ಲಿ ಎಷ್ಟು ಮಟ್ಟಿಗೆ ನಿಂತ್ಕೊಳ್ತೀರಿ, ಇದು ಬಹಳ ಪ್ರಾಮುಖ್ಯ. ಇದು ಸಹ ಒಂದು ಕಾರಣ ನಮ್ಮ ಜೀವನದಲ್ಲಿ ಆಶೀರ್ವಾದ ತಡ ಆಗ್ಲಿಕ್ಕೆ. ಏನದು? ದೇವರು ನಮ್ಮನ್ನು ಆಶೀರ್ವದಿಸ್ಬಿಡ್ತಾನೆ. ಆಶೀರ್ವಾದ ಹೊಂದಿದ ಮೇಲೆ ನೀನು ಎಲ್ಲೋ ಹೋಗ್ತಿ? ಆಶೀರ್ವಾದ ಹೊಂದಿದ ಮೇಲೆ ನೀನು ಯಾರ ಕಡೆಗೆ ಹೋಗ್ತಿ? ಆಶೀರ್ವಾದ ಹೊಂದಿದ ಮೇಲೆ ದೇವರ ಪಕ್ಷದಲ್ಲಿ ನಿಂತ್ಕೊಳ್ತೀಯಾ, ಲೋಕದ ಪಕ್ಷದಲ್ಲಿ ನಿಂತ್ಕೊಳ್ತೀಯಾ? ಬಹಳ ಜನರು ಆಶೀರ್ವಾದ ಹೊಂದ್ಬೇಕು, ಆಶೀರ್ವಾದ ಹೊಂದ್ಬೇಕು, ಆಶೀರ್ವಾದ ಹೊಂದ್ಬೇಕು, ಬಟ್ಟೆ ಬೇಕು. ಏನಕ್ಕೋಸ್ಕರ? ದೇವರ ಪಕ್ಕ ನಿಂತ್ಕೊಳ್ಳಿಕ್ಕಲ್ಲ, ಲೋಕದಲ್ಲಿ ಜೀವಿಸೋದಕ್ಕೋಸ್ಕರ. ಹಣ ಬೇಕು, ಆಶೀರ್ವಾದಗಳು ಬೇಕು. ಏನಕ್ಕೋಸ್ಕರ? ದೇವರಿಗೋಸ್ಕರ ಸಾಕ್ಷಿಯಾಗಿ ನಿಲ್ಲೋದಕ್ಕೋಸ್ಕರ ಅಲ್ಲ, ಲೋಕದಲ್ಲಿ ತೋರಿಸೋದಕ್ಕೆ, ಲೋಕದ ಕಾರ್ಯಗಳಲ್ಲಿ, ಲೋಕದ ಪಾಪದಲ್ಲಿ ಹೋಗೋದಕ್ಕೋಸ್ಕರ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಎರಡನೇ ವಿಷಯ, ಯಾಕೆ ನಮ್ಮ ಜೀವನದಲ್ಲಿ ಆಶೀರ್ವಾದಗಳು ತಡ ಆಗ್ತಾವಂದ್ರೆ ಇದಕ್ಕೆ ಕಾರಣ ದೇವರು ಆಶೀರ್ವಾದ ಮಾಡಿದಾಗ ಆಶೀರ್ವಾದ ಮಾಡಿದವನೊಟ್ಟಿಗೆ ನೀನು ಎಷ್ಟು ಹೊತ್ತಿರ್ತಿ, ಎಷ್ಟು ಕಾಲ ಇರ್ತಿ, ಹೇಗಿರ್ತಿ ಅನ್ನೋದಕ್ಕೋಸ್ಕರವಾಗಿ ನಿನ್ನ ಜೀವನ ತಡ ಆಗ್ತದೆ. ಈಗ ನಿನ್ನ ಜೀವನದಲ್ಲಿ ಆಶೀರ್ವಾದ ಯಾಕೆ ತಡ ಆಗ್ತಾ ಇದೆ ಅಂದ್ರೆ, ಒಂದನೇದು, ನಿನ್ನ ಜೀವನದಲ್ಲಿ ನೀನು ಬೇಡ್ತಾ ಇರುವಂತ ವಿಷಯದ ಕಡೆ ನೀನು ಪಟ್ಟು ಹಿಡಿದಿಲ್ಲ. ನಿನಗೆ ಏನ್ ಬೇಕು ಅನ್ನೋಂಥ ವಿಷಯದಲ್ಲಿ ನಿನಗೆ ಕ್ಲಿಯರ್ ವಿಷನ್ ಇಲ್ಲ. ಏನ್ ಬೇಕು ಅನ್ನೋಂಥ ವಿಷಯದ ಪಕ್ಷ ನೀನು ನಿಂತ್ಕೊಂಡಿಲ್ಲ. ಅದು ಬೇಕಾ ಬೇಡವಾ ಅನ್ನೋಂಥ ವಿಷಯದಲ್ಲಿ ದೃಢ ನಿರ್ಧಾರ ನಿನಗಿಲ್ಲ. ಎರಡನೇದು, ಯಾಕೆ ನಿನ್ನ ಜೀವನದಲ್ಲಿ ಆಶೀರ್ವಾದ ತಡ ಆಗ್ತಾ ಇದೆ ಅಂದ್ರೆ ಕಾರಣ, ಆಶೀರ್ವಾದ ಮಾಡಿದವನ ಪಕ್ಷ, ಆಶೀರ್ವಾದ ಮಾಡಿದವನ ಕಡೆಗೆ ನೀನು ಎಷ್ಟು ಕಾಲ ನಿಂತ್ಕೊಳ್ತಿ, ಹೇಗಿರ್ತಿ, ಆಶೀರ್ವಾದ ಪಡ್ಕೊಂಡ ಮೇಲೆ ನೀನು ಯಾವ ರೀತಿ ಬದಲಾಗ್ತಿ, ಯಾವ ರೀತಿ ನೀನು ಹೋಗ್ತಿ, ಇದು ಸಹ ನಿನ್ನ ಆಶೀರ್ವಾದಕ್ಕೆ ತಡ ಆಗಿರ್ತದೆ. ಹಾಗಾದ್ರೆ ಪ್ರಿಯ ದೇವ ಮಗುವೇ, ಇವತ್ತು ನೀನು ಸರಿಪಡಿಸ್ಕೊಳ್ತೀಯ ಇದನ್ನ? ಇವತ್ತು ಈ ವಿಷಯದಲ್ಲಿ ಸರಿಪಡಿಸ್ಕೊಳ್ಳೋದಾದ್ರೆ ನೀನು ಒಂದನ್ನೇ ಬೇಡು, ಒಂದನ್ನೇ ಬೇಡು, ಆದ್ರೆ ಅದನ್ನ ಪರಿಪೂರ್ಣವಾಗಿ ಬೇಡು. ನೀನು ಒಂದನ್ನೇ ಕೇಳು, ಅದನ್ನ ಪರಿಪೂರ್ಣವಾಗಿ ಕೇಳು. ನೀನು ಒಂದನ್ನೇ ಪ್ರಾರ್ಥಿಸು, ಅದು ನನಗೆ ಬೇಕು ಅಂತೇಳಿ ಸರಿಯಾಗಿ ತಿಳ್ಕೊಂಡು ಅದರ ಕಡೆ ದೃಢವಾದಂಥ ನಿರ್ಧಾರದಲ್ಲಿ ನಿಂತ್ಕೊಂಡು ದೇವರ ಹತ್ರ ಎದುರು ನೋಡು. ಎರಡನೇದಾಗಿ, ಯಾವುದೇ ಆಶೀರ್ವಾದ ಬಂದರೂ ಸಹ ದೇವರನ್ನ ಬಿಟ್ಟೋಗಲ್ಲ ಅನ್ನುವಂಥ ವಿಷಯದಲ್ಲಿ ದೃಢ ನಿರ್ಧಾರವುಳ್ಳವರಾಗಿರು. ಇವತ್ತು ಬಹಳಷ್ಟು ಜನರು ಒಂದು ಆಶೀರ್ವಾದ ಬಂದ್ರೆ ಸಾಕು ದೇವರನ್ನ ಬಿಟ್ಟು ಹೋಗ್ಬಿಡ್ತಾರೆ. ಪ್ರಿಯ ದೇವ ಮಗುವೇ, ಆಶೀರ್ವಾದ ಅನ್ನೋದು ಒಂದು ದಿನ ಬರುವಂತದ್ದಲ್ಲ.
ಆಶೀರ್ವಾದ ಅನ್ನೋದು ನೀನು ದೇವರ ನಂಬಿದಾಗಿಂದ ಹಿಡಿದು ನೀನು ಸಾಯುವ ತನಕ ಪ್ರತಿನಿತ್ಯ ಅನುಭವಿಸುವಂಥ ಸಂಗತಿಗಳಾಗಿರ್ತವೆ. ಯಾಕ್ರಿ? ರಕ್ಷಣೆ ಹೊಂದಿದಾಗ ಮಾತ್ರವಲ್ಲ, ನೀನು ಹುಟ್ಟಿದಾಗಿಂದ ಹಿಡಿದು ಸಾಯುವ ತನಕ ನೀನು ಅನುಭವಿಸುವಂಥ ಸಂಗತಿಗಳೇ ಆಶೀರ್ವಾದ ಆಗಿರ್ತವೆ. ಹಾಗಾದ್ರೆ ಹುಟ್ಟೇ ಆಶೀರ್ವಾದ ಅಲ್ಲ, ಯೌವನವೇ ಆಶೀರ್ವಾದವಲ್ಲ, ಮಧ್ಯ ವಯಸ್ಸೇ ಆಶೀರ್ವಾದವಲ್ಲ, ವೃದ್ಧಾಪ್ಯವೇ ಆಶೀರ್ವಾದವಲ್ಲ, ಸಾವೇ ಆಶೀರ್ವಾದವಲ್ಲ. ಅಂದ್ರೆ ಆಯಾ ಸಮಯಕ್ಕೆ ಸಿಗುವಂಥದ್ದೇ ಆಶೀರ್ವಾದಗಳು. ಹಾಗಾಗಿ ಆಶೀರ್ವಾದ ಬಂದಾಗ ದೇವರನ್ನ ಬಿಟ್ಟು ಹೋಗ್ಬೇಡ್ರಿ, ದೇವರನ್ನ ಹಿಡ್ಕೊಂಡಿರ್ರಿ, ದೇವರಿಗಾಗಿ ಜೀವಿಸ್ರಿ. ದೇವರು ನಿಮ್ಮನ್ನ ಖಂಡಿತವಾಗಿಯೂ ಸಹ ಮಹಾಮಹಿಮೆಯಾಗಿ, ಶ್ರೇಷ್ಠ ಸಾಕ್ಷಿಗಳಾಗಿ, ಶ್ರೇಷ್ಠ ಆಶೀರ್ವಾದವಾಗಿ ನಿಮ್ಮನ್ನ ಇಡ್ಲಿಕ್ಕಿದ್ದಾನೆ. ಇದನ್ನ ಮಾತ್ರ ನಿಮ್ಮ ಜೀವಿತ ಕಾಲವೆಲ್ಲ, ನಿಮ್ಮ ವಂಶ ವಂಶಗಳು, ನಿಮ್ಮ ಕುಲ ಕುಲಗಳು ಎಂದೆಂದಿಗೂ ಸಹ ಮರಿಲೇಬಾರದು. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ತಂದೆ, ಯಾರೆಲ್ಲ ನಿನ್ನ ಮಕ್ಕಳು ಪ್ರಾರ್ಥನೆ ವಿಷಯದಲ್ಲಿ, ನಿನ್ನನ್ನು ಬೇಡುವಂಥ ವಿಷಯದಲ್ಲಿ, ನಿನ್ನನ್ನು ಕೇಳುವಂಥ ವಿಷಯದಲ್ಲಿ, ಆಶೀರ್ವಾದದ ವಿಷಯದಲ್ಲಿ ಚಂಚಲ ಕರ್ತನೆ ಸ್ಥಿರತೆ ಇಲ್ಲದವರಾಗಿದ್ದಾರೋ ಅವರನ್ನ ಆಶೀರ್ವದಿಸಪ್ಪ, ಅವರನ್ನ ಮುಟ್ಟು ಪರಿಶುದ್ಧನೆ, ಅವರನ್ನ ನೀನು ಬಲಪಡಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಕರ್ತನೆ ಅವರಿಗೆ ದೃಢವಾದಂಥ ನಿರ್ಧಾರಗಳಲ್ಲಿ ನಿಂತ್ಕೊಂಡು ನಿನ್ನನ್ನು ಬಿಟ್ಟು ಹೋಗದಂತೆ, ನಿನ್ನನ್ನು ಬಿಟ್ಟು ಎಡಕ್ಕಾಗ್ಲಿ ಬಲಕ್ಕಾಗ್ಲಿ ಹೋಗದ ಹಾಗೆ ನಿಲ್ಲುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು, ಬಲಪಡಿಸು, ನಿನ್ನ ಶ್ರೇಷ್ಠ ಕೃಪೆಯನ್ನು ತುಂಬಿಸು, ನಿನ್ನ ಶ್ರೇಷ್ಠ ಆಶೀರ್ವಾದ ನಡೆಸು, ನಿನ್ನ ಶ್ರೇಷ್ಠ ಘನದಿಂದ ತುಂಬಿಸು, ನಿನ್ನ ಮಹಾಮಹಿಮೆಯಿಂದ ನಿನ್ನ ಮಕ್ಕಳನ್ನ ನಡೆಸಬೇಕೆಂಬುದಾಗಿ ಹೇಳಿ ಎಲ್ಲ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆ ನಿನಗೆ ಸಮರ್ಪಿಸಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.